ನಾನು ಅಲ್ಲ, ಪತ್ರಿಕೆಯಲ್ಲಿ ನಾನು ನೋಡಿದ್ದೀನಿ, ಕೆಲವು ಪತ್ರಿಕೆಗಳಲ್ಲಿ ನೋಡಿದ್ದೀನಿ ಆರೋಪ ಮಾಡೋದು. ಅವರು ಆರೋಪ ಮಾಡೋದು ಬಹಳ ಸುಳ್ಳಲ್ಲ. ನಾನು ಯಾರ ಮೇಲೂ ಆರೋಪ ಮಾಡೋದಿಲ್ಲ. ಆದರೆ ಹೇಳುವುದಂತೂ ನಿಜ. ನಮ್ಮ ಪಕ್ಷದ ಅಭ್ಯರ್ಥಿ ಅನ್ನೋ ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ಹೇಳುದಂತೂ ನಿಜ. ಅದು ನನ್ನ ವೈಯಕ್ತಿಕ ವಿಚಾರದಿಂದ ನಾನು ಹೇಳಿಲ್ಲ. ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡುವಾಗ ಎಲ್ಲ ಮುಂದುವರೆದಿರ್ತಕ್ಕಂಥ ಸಮಾಜದ ಜನ ಬಂದು ನನ್ನ ಹತ್ರ ಹೇಳೋದು, ಇಲ್ಲ ನಾವು ಭಾರತೀಯ ಜನತಾ ಪಕ್ಷ ವೋಟ್ ಮಾಡ್ತೇವೆ, ಮೋದಿಯವರು ಮಾಡ್ತೇವೆ, ಮೋದಿಗೂ ವೋಟ್ ನಾವು ಮಾಡ್ತೇವೆ ಅಂತಕ್ಕಂಥ ಮಾತು ಅವರು ಹೇಳ. ಅದು ಅಲ್ರಿ ಗೌಡ್ರ, ನೀವು ವೋಟ್ ಮಾಡ್ಬೇಕು ಅಂತ ನಾವು ಏನ್ ಹೇಳೋದು ಬೇಡ, ನಮ್ಗೆ ನಾವೇ ಮಾಡ್ತೇವೆ. ನಮಗೂ ಕೆಲವೊಂದು ಸಮಸ್ಯೆಗಳದಾವ. ಯಾಕಂತಂದ್ರ ಇವರು ನಮ್ಮ ರಾಜು ಆಲ್ಗೂರವರು DSS ಹಿಂದೆ ಬಂದವರು, ಅವ್ರು ಒಳ್ಳೆಯವರು ಅದಾರ. ಆಮೇಲೆ ನನಗೂ ಕೂಡ DSS ಬಗ್ಗೆ ತುಂಬಾ ಅಭಿಮಾನ, ನನ್ ಗೌರವ. ಯಾಕಂದ್ರೆ ನಾನು ಅದೇ ಸಮಾಜದಿಂದ ಬಂದಿರ್ತಕ್ಕಂಥ ವ್ಯಕ್ತಿ, ನನಗೆ ತುಂಬಾ ಗೌರವ ಅದ. ಆದ್ರೆ ಆ ಜನಗಳಿಗೆ ಏನಾಗ್ಯದ ಅಂದ್ರೆ, ರಾಜು ಆಲಗೂರವರು ಒಳ್ಳೆಯವರು ಇರ್ಬೋದ್ರಿ, ಆದ್ರೆ ಆ ರಾಜು ಆಲಗೂರವ್ರ ಹಿಂದಿರ್ತಕ್ಕಂಥ ಕಾರ್ಯಕರ್ತರು ನಮಗೆ ತೊಂದರೆ ಮಾಡ್ಯಾರ, ಇವಾಗ ಗೆದ್ದು ಬಂದರ ಅನ್ನೋ ಭಯ ನಮ್ಮ ಮನಸ್ಸಿನಾಗ ಅದ ಅಂತ ಹೇಳಿ ಹೇಳುದಂತೂ ನಿಜಪ್ಪ. ಅದಕ್ಕಾಗಿ ಆ ಮಾತನ್ನ ಈ ಸಂದರ್ಭದಲ್ಲಿ ಪತ್ರಿಕೆ ನೋಡಿದೀನಿ, ಅದು ನೋಡಿ ನಾ ಹೇಳಿದ್ದೀನಿ. ಆಮೇಲೆ ಇನ್ನೊಂದೇನು, ಜಿಲ್ಲೆಯಲ್ಲಿ ಮುಂದುವರೆದ ಸಮಾಜಗಳಿಗೆ ರಮೇಶ್ ಜಿಗಜಿಣಗಿ ಅವರು ಅನ್ಯಾಯ ಮಾಡ್ಯಾರ ಅಂತ ಹೇಳ್ತಾರೆ. ಇದು ಮಹಾ ಹೇಳದಂತ ಮಹಾಪಾಪ ಇದು. ನಾನು ಯಾವತ್ತೂ ಕೂಡ ಮುಂದುವರೆದ ಸಮಾಜಗಳ ಬಗ್ಗೆ ನಾನು ಹೇಳಿಲ್ಲ. ಉತ್ತರ ಕರ್ನಾಟಕ ಬರೀ ಬಿಜಾಪುರದಲ್ಲಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಎಷ್ಟು ಜನ ನನ್ನ ವಯಸ್ಸಿನ ಲಿಂಗಾಯತ ಸಮುದಾಯದ ಜನ ಅದರು ಅವರೆಲ್ಲರಿಗೂ ಕೂಡ ರಾಮಕೃಷ್ಣ ಹೆಗಡೆ ಪಟೇಲ್ ಇದ್ದಾಗ ಸಹಾಯ ಮಾಡಿದವರು ಯಾರು ಇದ್ರೆ ಅದು ರಮೇಶ್. ಉತ್ತರ ಕರ್ನಾಟಕದಲ್ಲಿ ನೋಡ್ರಿ, ಬೆಳಗಾಮಲ್ಲಿ ಎ.ಬಿ. ಪಾಟೀಲ್, ಆಮೇಲೆ ಉಮೇಶ್ ಕತ್ತಿ ಅವರು ಬೆಳಿಬೇಕಾದ್ರೆ ಹೆಗ್ಡೆ ಅವ್ರು ಕರೆದು ಈ ಹುಡುಗ ಅವ್ರ ತಂದೆ ತೀರಿ ಹೋಗ್ಯಾನ, ಇವ್ನು ಬೆಳಿಬೇಕು ಆ ಕ್ಷೇತ್ರದಲ್ಲಿ ಅಂತ ಹೇಳಿದಾಗ ನಾನು ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಉಮೇಶ್ ಕತ್ತಿನ ಬೆಳೆಸಿರ್ತಕ್ಕಂಥದ್ದು ಹೆಗ್ಡೆ ಅವ್ರ ಮಾತು ಕೇಳಿ ಅದು ನಾನು. ಆಮೇಲೆ ಬೀದರ್ನಲ್ಲಿ ಬಸವರಾಜ ಅಟ್ಟೂರವ್ರನ್ನ ಯಾರೋ ಇಂಡಸ್ಟ್ರಿ ಕರ್ಕೊಂಡ್ ಬಂದ್ರು, ಈ ಹುಡುಗರಿಗೆ ನಾ ಸಹಾಯ ಮಾಡ್ತೀನಿ, ಇದಕ್ಕೆ ಟಿಕೆಟ್ ಕೊಡ್ತೀರಿ ಅಂತ ಅವರಿಗೆ ಟಿಕೆಟ್ ಕೊಡ್ತೀನಿ. ನಾ ಯಾರ್ದ ಹೆಸರು ಹೇಳ್ರಿ, ಉಮೇಶ್ ಕತ್ತಿ ಆಗಿರ್ಬೋದು, ಎ.ಬಿ. ಪಾಟೀಲ್ಗಳಾಗಿರ್ಬೋದು, ಆಮೇಲೆ ಬೆಳಗಾಂನಲ್ಲಿ ನಮ್ಮ ಕಾಗೆ ಅವರಾಗಿರ್ಬೋದು, ಈ ಕಾಂಗ್ರೆಸ್ನಾಗ ಕಾಗೆ ಅವರಾಗಿರ್ಬೋದು, ಅಥವಾ ಲಕ್ಷ್ಮಣ ಸವದಿ ಅವರಾಗಿರ್ಬೋದು. ನಾ ಒಂದ್ ಹೆಸರು ಹೇಳಿದೆ, ಯಾರ ಹೆಸರು ಹೇಳಿಲ್ಲ. ಲಿಂಗಾಯತ ಸಮುದಾಯದ ಜನರನ್ನ ನಾನು ಎಲ್ಲರನ್ನೂ ನನ್ನ ಜೊತೆ ಕಟ್ಕೊಂಡು ನಾನು ರಾಜಕಾರಣ ಮಾಡಿದ್ದೀನಪ್ಪ. ನಾನು ನಿಜವಾಗಿ ಯಾವತ್ತೂ ಕೂಡ ಅವ್ರು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವ ಸಮಾಜಕ್ಕೂ ಮಾಡಿಲ್ಲ. ಇವರು ನಾನು ಬೆಳೆದ. ಆಮೇಲೆ ಇನ್ನೊಂದು ಬಹಳ ವಿಚಿತ್ರವಾದಂಥದ್ದು ಅಂದ್ರೆ, ನಮ್ಮ ಜಿಲ್ಲೆನಲ್ಲಿ ಬಸನಗೌಡದ ಮಂತ್ರಿ ತಪ್ಪಿದವ್ ನಾನೇ ಅಂತ ಹೇಳ.
ಒಂದೊಂದಾಗಿ ಬಿಡಿಸಿ ಹೇಳ್ತೀನಿ. ಬಸವರಾಜ್ ಅವರು ಇಲ್ಲ, ನೀವು ಮಾಡಿಲ್ಲ, ಹಿಂದೂ ಮಾಡಿಲ್ಲ. ನೋಡ್ರಿ, ನನಗೆ ಅವ್ರಿಗೂ ಗೊತ್ತದ ಸಂಜೆ. ನನಗೆ ಪಾರ್ಲಿಮೆಂಟ್ ನಲ್ಲಿ ಕರೆದು, ಅವಾಗ ನಾನು ಎಲ್ಲಿದ್ದ, ಹೆಗ್ಡೆಯವ್ರ ಜೊತೆ ಇದ್ದ. ನನಗ ವೆಂಕಯ್ಯ ನಾಯ್ಡು, ಅನಂತ್ ಕುಮಾರ್ ಅವರು, ಆಮೇಲೆ ಪ್ರಮೋದ್ ಮಹಾಜನ, ಮೂರು ಜನ ನಮ್ಮ ಸೆಂಟ್ರಲ್ ಹಾಲಿಗೆ ಬಂದು ನೀವು ಸ್ಪೀಕರ್ ರೂಮಿಗೆ ಬರ್ಬೇಕು ಅಂತ ಹೇಳಿದ್ರು. ಅಲ್ಲಿ ಹೋಗಿ ಕೂತು ನಾವು ಮಾತಾಡ್ಬೇಕೇನು ಅಂದ್ರೆ, ಇಲ್ಲ, ನಿನಗೆ ದೇಶದಲ್ಲಿ ಯಾವ ಮಂತ್ರಿ ಬೇಕೋ ಅದನ್ನ ನಾವು ಮಂತ್ರಿ ಕೊಡ್ತೇವೆ, ನೀನು ಬಿಟ್ಟು ವಾಜಪೇಯಿ ಅವ್ರ ಜೊತೆ ಬರ್ಬೇಕು ಅಂತ ಹೇಳಿದ್ರು. ಏ ಪ್ರಮೋದ, ಅವ್ರು ಹೇಳ್ತಾ, ಪ್ರಮೋದ, ರಾಮಕೃಷ್ಣ ಹೆಗ್ಡೆಗಿಂತ ದೊಡ್ಡದೇನೋ ನಿಂದು ಮಂತ್ರಿಗೆ? ನಾನು ಪತ್ರ ಬರುದಿಲ್ಲಪ್ಪ, ಆದ್ರೆ ಮುಂದೆ ಜೀವನದಲ್ಲಿ ನಾನು ಬೇರೆ ಪಕ್ಷ ಸೇರೋದಾದ್ರೆ ನಾ ಕಾಂಗ್ರೆಸ್ ಅಂತೂ ಸೇರುವುದಿಲ್ಲ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಯಾಯ ಮಾಡ್ಯಾರ ಅವರು. ನಾ ಸೇರುವುದಾದ್ರೆ ನಿನ್ನ ಪಕ್ಷನೇ ಸೇರ್ತೇನೆ ಅಂತಕ್ಕಂಥ ಮಾತ ಅವತ್ತು ಹೇಳಿಲ್ಲ. ಆದ್ರೆ ಇವತ್ತು ಮಂತ್ರಿ ಮಾಡುವ ವಿಚಾರದಲ್ಲ ಬಿಜಾಪುರ ಜಿಲ್ಲೆಯಲ್ಲಿ ನನ್ನ ಸ್ನೇಹಿತರ ಯಾರೋ ಬಸನಗೌಡರು, ಬಸನಗೌಡರು ಮಂತ್ರಿ ಮಾಡಿದ ಅಂತ ಹೇಳಿದವ್ ನಾನು, ಅವನ ಲಿಂಗಾಯತರ ಬಸನಗೌಡರು. ಈಗ ರವಿ ಪಾಟೀಲ್, ರವಿ ಪಾಟೀಲ್ ಅವ್ರಿಗೆ ಒಬ್ಬರೆಲ್ಲ ಮಾಡ್ಯಾರ ಅಂತಂದ್ರೆ ಅದನ್ನು ಬಹಳ ಜನ ಮಾತಾಡ್ತಾರ. ನಾ ಯಾವತ್ತೂ ಮಾಡಕ್ ಹೋಗಿಲ್ಲ. ಇವತ್ತು ದಾದಾಗೌಡ ಇಲ್ದಿದ್ರ ಎಲ್ಲ ಪರಿಸ್ಥಿತಿ ಗೊತ್ತಾಗ್ತಿತ್ತು. ಅವ ಹೆಂಗ್ MLA ಆದ, ಅವ್ನ್ ಯಾರು MLA ಮಾಡಿದ್ರು, ಇದೆಲ್ಲನೂ ಗೊತ್ತ ಆಗ್ತಿತ್ತು. ಖರೆ, ಆ ಪಾಪ ಪುಣ್ಯಾತ್ಮ ಅವರು ಇವತ್ತು ನಮ್ಮ ನಿಮ್ಮ ಮಧ್ಯೆ ಇಲ್ಲ. ಅವ್ರು ಇದ್ದಿದ್ರೆ ಗೊತ್ತಾಗ್ತಿತ್ತು. ಹಿಂಗ ನೋಡ್ರಿ, ಇಂಥವೆಲ್ಲ ಅಪವಾದನೆಗಳು ನೋಡ್ರಿ. ಆ BC Patil, ನಮ್ಮ ಬಳ್ಳೊಳ್ಳಿ ಮಲ್ಲನಗೌಡ ನಾನು ಗುರುತು ಮಾಡಿನ ಅಂತ ಹೇಳ್ತಾರೆ. ಅವನೇ ನೋಡ್ರಿ, ಅವನೇ ಜಿಲ್ಲಾ ಪರಿಷತ್ ಗುರುತು ಮಾಡಿಲ್ಲ ಅಂತ ಹೇಳ್ತಾರೆ. ಅವನು ಜಿಲ್ಲಾ ಪರಿಷತ್ ಮೆಂಬರ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಾಗ್ತದೆ. ಅವನು ಅತ್ಯಂತ ಅವತ್ತಿಂದ ಈಗ ಬಹಳ ದೊಡ್ಡ ದೊಡ್ಡ ಮನುಷ್ಯರಾಗ್ಯಾರ ಅವ್ರು. ಅವರೆಲ್ಲ ಮರ್ತಾರೆ, ಅವ್ರು ಮರ್ತು ಬಿಡ್ತಾರೆ ಎಲ್ಲ. ಅದ್ರ ಬಗ್ಗೆ ನಾ ಏನು ಹೇಳಕ್ ಹೋಗೋದಿಲ್ಲ. ಅವ್ರ ಪರಿಸ್ಥಿತಿ ಏನು ಇತ್ತು ಅನ್ನೋದು ಅವ್ರ ಮನಸ್ಸಿಗೆ ಅವರೇ ಖಾತ್ರಿ ಮಾಡ್ಕೊಳ್ಳಿ. ಆದ್ರೂ ಕೂಡ ಇವತ್ತು ನಾ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆಮೇಲೆ BG Patil ಅವರು ನನ್ನ ಜೊತೆ ಇದ್ದವರು. ಆಮೇಲೆ ಅವ್ರು ಯಾವ್ದ್ಯಾವ್ದು ನಾವೇ ಬಿಟ್ಟು ಹೋಗ್ಯಾರಪ್ಪ, ನಾನೇನು ಬಿಟ್ಟು ಹೋಗತ್ತೆ ಅಂತಲೂ ಹೇಳಿಲ್ಲ. ರವಿ ಪಾಟೀಲ್ರಾಗ್ಲಿ, BG ಪಾಟೀಲ್ರಾಗ್ಲಿ, ನಮ್ಮ ಬಸನಗೌಡರಾಗ್ಲಿ, ಇವೆಲ್ಲರಿಗೂ ನಾನು ಸಂಪೂರ್ಣ ನಾನು ಸಹಕಾರ ಮಾಡಿದ್ದೀನಿ ಅವ್ರಿಗೆ. ಅವ್ರು ಬಹುಶಃ ಮಾಡ್ತಾರ ಅವರೆಲ್ಲ. ಅವ್ರು ಅದೇನು ಗೊತ್ತಿಲ್ಲದವ್ರು ಕೆಲವರು ಹೇಳ್ತಿರ್ಬೇಕು, ರಂಗಯ್ಯ ಲಿಂಗಾಯತರಿಗೆ, ಈ ದೊಡ್ಡ ಸಮಾಜಗಳಿಗೆ ಅನ್ಯಾಯ ಮಾಡಿಲ್ಲ ಅಂತ ಹೇಳ್ತಿರ್ಬೇಕು. ನಾನು ಯಾವತ್ತೂ ಕೂಡ ಅನ್ಯಾಯ ಮಾಡಿಲ್ಲ ಅಂತ ಮಾತನ್ನು ಬಹಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ನಾನು ಹೇಳಬೇಕು. ಆಮೇಲೆ ನೋಡಿ, ಇನ್ನೊಂದು ಮನಗುಳಿ ಮಾಮ ನಮ್ಮ.